ನಮಸ್ತೆ ಬಲಿಷ್ಠ ಭವ್ಯ ವಾರ್ತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷತೆ ಏನು ಅಂತನ್ನೋದಾದರೆ, ಒಂದನೇದಾಗಿ ನಮಗೆ ಎಲ್ರಿಗೂ ಗೊತ್ತಿರುವಂಥದ್ದು ಅಷ್ಟಲಕ್ಷ್ಮಿ ಯೋಗದ ಬಗ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು ಅಂತಂದರೆ, ಸಾಧಾರಣವಾಗಿ ಎಷ್ಟೋ ಕಡೆ ನೋಡಿದೀವಲ್ಲ, ಒಂದು ಡೋರ್ ಆಗಿರ್ಬೋದು, ಒಂದು ವಿಂಡೋ ಆಗಿರ್ಬೋದು, ತೆಗೆದಾಗ ಮುಚ್ಚಿದಾಗ ಕರ್ರ ಕರ್ರ ಕೊಯ್ ಕೊಯ್ ಅಂತ ಸೌಂಡ್ ಬರ್ತಾ ಇರ್ತದಲ್ಲ, ಕೇಳಿದ್ದೀರಾ? ಅದೊಂಥರ ಒಂದೊಂದ್ಸಲ ಕರ್ಣ ಕಠೋರವಾಗಿರ್ತದೆ. ಈ ಥರ ಸೌಂಡ್ ಬಂದಾಗ, ಅಂದರೆ ಆ ಬಾಗಿಲಾಗಿರ್ಬೋದು, ಕಿಟಕಿ ಆಗಿರ್ಬೋದು, ಗೇಟ್ ಆಗಿರ್ಬೋದು, ಇದು ಯಾವುದನ್ನಾದರೂ ತೆಗೆದಾಗ ಮುಚ್ಚಿದಾಗ ಅದರಿಂದ ಬರುತ್ತಲ್ಲ ಸೌಂಡು ಕೈ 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 ಅಂತ. ಸೊ ಈ ಸೌಂಡ್ ಬಂದಾಗ ಏನಾಗುತ್ತೆ ಅಂದರೆ ಆ ಭಾಗದಲ್ಲಿ ನೆಗೆಟಿವಿಟಿಯನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಆ ನೆಗೆಟಿವಿಟಿ ಜಾಸ್ತಿ ಮಾಡ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ಪಾಸಿಟಿವಿಟಿ ಕಡಿಮೆ ಆಗ್ಬಿಡುತ್ತೆ. ಪಾಸಿಟಿವಿಟಿ ಕಡಿಮೆ ಆಯಿತು ಅಂತಂದರೆ ಜೀವನದಲ್ಲಿ ಕಾಂಚನ ಜಣ ಜನ ಬರಲ್ಲ, ನಿಂತೋಗ್ಬಿಡ್ತದೆ. ಅದಕ್ಕೋಸ್ಕರ ಆಗಿನ ಕಾಲದಲ್ಲೆಲ್ಲ ಹೇಳೋರು, ಒಂದೊಂದ್ಸಲ ಸುಮ್ಮನೆ ನಾವು ಬಾಗಲ್ನ ಹಿಂಗೆ ತೆಗೆದು ಮುಚ್ಚಿ ತೆಗೆದು ಮುಚ್ಚಿ ಮಾಡ್ತಾ ಇದ್ರು ಕೂಡ ಬೈಯೋರು ದೊಡ್ಡವರು ಹಿರಿಯರು, ಏಯ್ ಸುಮ್ಮನೆ ಬಾಗಲ್ ತೆಗೆದು ಮುಚ್ಚಿ ತೆಗೆದು ಮುಚ್ಚಿ ಮಾಡಬೇಡ ಅಂತಂದ್ರೆ. ಯಾಕಂದರೆ ತೆಗೆದು ಮುಚ್ಚಿ ಜಾಸ್ತಿ ಮಾಡ್ತಾರೆ ಏನಾಗುತ್ತೆ, ಅದರಲ್ಲಿರುವಂಥ ಲೂಬ್ರಿಕೇಶನ್ ಆಯಿಲ್ ಕಡಿಮೆ ಆಗುತ್ತೆ. ಆಯಿಲ್ ಕಡಿಮೆ ಆಯ್ತು ಅಂದರೆ ಸೌಂಡ್ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವ ಒಂದು ಕಿಟಕಿ, ಬಾಗಿಲು, ಗೇಟು ಇದು ಯಾವುದಾದ್ರೂ ಕೂಡ ನಿಮ್ಮ ಮನೆಯಲ್ಲಿ ಸೌಂಡ್ ಮಾಡ್ತಾ ಇದ್ರೆ, ತೆಗಿಬೇಕಾರೆ ಮುಚ್ಚಬೇಕಾದ್ರೆ ಮಾಡಿದಾಗ ಅದು ಇರುತ್ತಲ್ಲ ಹಿಂಜಸ್ ಅಂತ ಏನು ಕರಿತೀವಲ್ಲ, ಆ ಹಿಂಜಸ್ಗಳು, ಆ ಕೀಲುಗಳು ಏನಾದರೂ ಸವದಿದ್ದರೆ, ಆ ಭಾಗದಲ್ಲಿ ಆಯಿಲ್ ಕಂಟೆಂಟ್ ಕಡಿಮೆ ಇದ್ದರೆ ಅಥವಾ ಅದು ಶಬ್ದವನ್ನು ಹೆಚ್ಚಾಗಿ ಮಾಡ್ತಾ ಇದ್ದರೆ ಆ ಭಾಗಕ್ಕೆ ಆಯಿಲನ್ನು ಹಾಕಿ. ಆಯಿಲನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ತೆಗಿಬೇಕಾದ್ರೆ ಮುಚ್ಚಬೇಕಾದ್ರೆ ಸ್ಮೂತಾಗಿ ಹೊರಗೋಗುತ್ತೆ, ಸ್ಮೂತಾಗಿ ಒಳಗೂ ಬರುತ್ತೆ. ಇದರಿಂದ ಏನಾಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಕೇಳಿದ್ವಲ್ಲ, ನಮಗೆ ಕೆಲವೊಂದು ಶಬ್ದಗಳನ್ನ ಕೇಳಿಸ್ಕೊಳ್ಳೋಕ್ಕೆ ಆಗಲ್ಲ, ನಮಗೆ ಕೆಲವೊಂದು ಶಬ್ದಗಳು ಇರಿಟೇಟ್ ಮಾಡ್ಬಿಡ್ತದೆ, ತಲೆ ಚಿಟ್ಟಿಡ್ದಂಗೆ ಆಗ್ಬಿಡ್ತದೆ, ಏನೋ ನಮ್ಮ ತಲೆ ಮೇಲೆ ಇಟ್ಕೊಂಡು ಏನೋ ಕೆರೆದಂಗೆ ಆಗ್ಬಿಡ್ತದೆ. ಕೆಲವೊಂದು ಶಬ್ದಗಳು ನಮಗೆ ಆಗಲ್ಲ. ಆಗದಿದ್ದಾಗ ಏನಾಗುತ್ತೆ, ನಮ್ಮ ಮನಸ್ಸು ಕಿರಿಕಿರಿ ಆಗುತ್ತೆ. ಅದೇ ರೀತಿ ಪ್ರಕೃತಿಯಲ್ಲಿ ಇರುವಂತಹ, ಆ ವಾತಾವರಣದಲ್ಲಿರುವಂತಹ ಒಂದು ಪಾಸಿಟಿವ್ ಎನರ್ಜಿಗೂ ಕೂಡ ನಾವು ಈ ರೀತಿ ಶಬ್ದಗಳು ಬಂದಾಗ ಏನಾಗುತ್ತೆ, ಅದು ಕಿರಿಕಿರಿ ಆಗಿ ಏನು ಮಾಡುತ್ತೆ, ಆ ಪಾಸಿಟಿವ್ ಎನರ್ಜಿ ಅಲ್ಲಿಂದ ದೂರ ಹೋಗುತ್ತೆ. ಅಲ್ಲಿ ಯಾವ್ದು ಬಂದು ಕೂತ್ಕೊಳ್ಳುತ್ತೆ, ನೆಗೆಟಿವ್ ಎನರ್ಜಿ ಬಂದು ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಿಟಕಿ, ಬಾಗಿಲು, ಗೇಟು ಯಾವುದೇ ಆಗಿರ್ಬೋದು, ಮುಚ್ಚಿ ತೆಗೆಯುವಂಥದ್ದು ಏನಿರ್ತದಲ್ಲ ಅದರಲ್ಲಿ ಶಬ್ದಗಳು ಹೆಚ್ಚಾಗಿ ಬರ್ತಾ ಇದ್ದಾಗ ಮನೆ ಒಳಗಡೆಗೆ ವಾರ್ಡ್ರೋಬಲ್ ಆಗಿರ್ಬೋದು, ಕಿಚನ್ ಕ್ಯಾಬಿನೆಟ್ಸ್ ಆಗಿರ್ಬೋದು, ಯಾವ್ದಾದ್ರು ತಗೊಳ್ಳಿ, ಶಬ್ದ ಬರ್ತಿದೆ ಅಂತಂತಂದ್ರೆ ದಯವಿಟ್ಟು ಅದಕ್ಕೆ ಆಯಿಲನ್ನು ಹಾಕಿ ಆ ಭಾಗದಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಓಡಿಸಿ ಪಾಸಿಟಿವ್ ಎನರ್ಜಿಯನ್ನು ತನ್ನಿ. ಬರುವಂಥ ಪಾಸಿಟಿವ್ ಎನರ್ಜಿ ನಮಗೆ ಯಥೇಚ್ಛವಾಗಿ ಧನಲಕ್ಷ್ಮಿ ಆವಾಹನೆ ಮಾಡಿಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ರೈಟ್, ಹೋದ ವಾರದಲ್ಲೇ ಹೇಳಿದ್ದೆ. ಸೊ ನಿಮಗೆ ಅಸ್ಟ್ರಾಲಜಿ ಬಗ್ಗೆ ಇನ್ನೊಂದಷ್ಟು ತಿಳ್ಕೊಬೇಕು ಮಾಡಬೇಕು ಅಂತಂದ್ರೆ ಇದನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ಫೆಂಗ್ಶು ಬಗ್ಗೆ ತಿಳಿಸ್ಬೇಕು ಅಂತ ಅನ್ನೋದು ಆಸೆ ಇದೆ. ಎಸ್ ಅಂತಂದರೆ, ಯಾಕಂದರೆ ಒಂದರಲ್ಲಿ ಮೂರು ಮೂರು ಸೇರಿಸ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಜನಗಳಿಗೆ ಟಿಪ್ಸ್ ಬೇಕೇ ಬೇಕು. ಅಷ್ಟಲಕ್ಷ್ಮಿ ಬಗ್ಗೆ ಕೊಡ್ತಾ ಹೋಗ್ತಾ ಇರ್ತೇನೆ, ಬೇಕಾದಷ್ಟಿದೆ ಕೊಡ್ತಾ ಹೋಗ್ತಾ ಇರ್ತೇನೆ. ನಿಮಗೆ ಯಾವ್ದ್ಯಾವ್ದಾಗುತ್ತೋ ಅದನ್ನು ಪಾಲನೆ ಮಾಡ್ತಾ ಹೋಗಿ ನಿಮ್ಮ ಮನೆಗೆ ಅಷ್ಟಲಕ್ಷ್ಮಿಗಳಲ್ಲಿ ಒಂದೊಂದು ಲಕ್ಷ್ಮಿಯಾಗಿ ಬರ್ಮಾಡ್ಕೊಳ್ತಾ ಹೋಗಿ. ರೈಟ್. ಇವತ್ತು ಕಡೆಯ ರಾಶಿ ಯಾವುದು ಅಂತಂದ್ರೆ ಮೀನರಾಶಿ. ಮೀನರಾಶಿ ಅಂತಾರೆ ಇನ್ನೇನು ವಿಶೇಷವಾಗಿ ಏನು ಹೇಳಬೇಕು, ಮೀನು, ಎರಡು ಮೀನು, ಒಂದು ಮೇಲೆ ಹೋಗ್ತಾ ಇರ್ತದೆ, ಒಂದು ಕೆಳಗೆ ಬರ್ತದೆ. ಅಂದರೆ ಇದರ ಸ್ವಲ್ಪ ದ್ವಂದ್ವ, ಹಿಂಗ್ ಮಾಡ್ಲಾ ಹಂಗ್ ಮಾಡ್ಲಾ, ಹಂಗೋಗ್ಲ ಹಿಂಗೋಗ್ಲ, ಈ ತರ ಇರುವಂತ ಒಂದು ದ್ವಂದ್ವ. ಇದು ರಾಶಿಗಳಲ್ಲಿ ಯಾವ ರಾಶಿಗಳಲ್ಲಿ ಅಂದ್ರೆ ಈಗ ಹೇಳ್ತಾ ಇರ್ತಲ್ಲ ಚರ ಸ್ಥಿರ ಉಭಯ ಅಂತ. ಇದು ಉಭಯ ರಾಶಿ ಅಂದ್ರೆ ನಿಂತೂ ಇರುತ್ತೆ, ಮುಂದಕ್ಕೂ ಹೋಗುತ್ತೆ, ಮುಂದಕ್ಕೂ ಹೋಗುತ್ತೆ, ನಿಂತೂ ಇರುತ್ತೆ. ಚರ ಅಂತಂದ್ರೆ ಹೋಗ್ತಾನೆ ಇರುತ್ತೆ, ಸ್ಥಿರ ಅಂತಂದ್ರೆ ನಿಂತೇ ಇರುತ್ತೆ, ಉಭಯ ಅಂತಂದ್ರೆ ನಿಲ್ಲಬೇಕಾದಾಗ ನಿಲ್ಲುತ್ತೆ, ಹೋಗ್ಬೇಕಾದಾಗ ಹೋಗುತ್ತೆ. ಹಾಗಾಗಿ ಇದು ಮೀನು ಹಿಂಗಿರುತ್ತೆ, ಆಯ್ತಾ. ಇದು ಗಂಡು ಹೆಣ್ಣು? ಖಂಡಿತವಾಗ್ಲೂ ಹೆಣ್ಣು. ಇದರ ಅಧಿಪತಿ ಯಾರು? ಗುರು. ಹಾಗೆ ಇಲ್ಲಿ ಇನ್ಯಾರ್ಯಾರು ಇರ್ತಾರೆ ಅಂತಾರೆ, ಇದರಲ್ಲಿ ಸಾಧಾರಣವಾಗಿ ಏನಾಗಿರುತ್ತೆ ಅಂತಂದ್ರೆ ಬುಧ ಬಂದ್ಬಿಟ್ಟು ಸ್ವಲ್ಪ ನೀಚ ಸ್ಥಾನದಲ್ಲಿರ್ತಾನೆ, ಶುಕ್ರ ಉಚ್ಚ ಸ್ಥಾನದಲ್ಲಿರ್ತಾನೆ. ಫಸ್ಟ್ ಕ್ಲಾಸ್ ಮೀನ ರಾಶಿಯವ್ರದ್ದು ಫಸ್ಟ್ ಕ್ಲಾಸ್ ಚೆನ್ನಾಗಿರುತ್ತೆ. ಏನೇನು ಇವರ ಗುಣಲಕ್ಷಣಗಳು ಅಂತ ನೋಡಕ್ ಹೋದಾಗ, ಬುಧ ನೀಚದಲ್ಲಿದ್ರೂ ಕೂಡ ಬುಧ ಕಡೆಯಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಯಥೇಚ್ಛವಾಗಿ ಜ್ಞಾನ ಕೊಟ್ಟೊಡೋಗ್ತಾನೆ, ವಿಶೇಷವಾದ ಬುದ್ಧಿಶಕ್ತಿಯನ್ನು ಕೊಟ್ಬಿಡ್ತಾನೆ ಬುಧ. ಹಾಗಾಗಿ ಇವರಿಗೆ ಬುದ್ಧಿಶಕ್ತಿಯನ್ನು ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ಗುರು, ಗುರು ಇರೋದ್ರಿಂದ ಜ್ಞಾನನೂ ಬಹಳ ಚೆನ್ನಾಗಿರುತ್ತದೆ. ಹಾಗೆ ಶುಕ್ರ ಇರೋದ್ರಿಂದ ವಾಹ್ ಸೂಪರ್. ಹೆಂಗೆ ಅಂತಂದ್ರೆ ಇವ್ರು ನೋಡಕ್ ಸುಂದರವಾಗಿರ್ತಾರೆ, ಸಾಧಾರಣವಾಗಿ ಸುಂದರವಾಗಿರ್ತಾರೆ. ಕಪ್ಪಗಿದ್ರು ಸರಿ ಬೆಳ್ಳಗಿದ್ರು ಸರಿ ನೋಡಕ್ಕೆ ಸುಂದರವಾಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ, ಜನಗಳನ್ನ ಆಕರ್ಷಣೆ ಮಾಡುವಂತ ಒಂದು ಆಯಸ್ಕಾಂತೀಯ ಶಕ್ತಿ ಇವರಲ್ಲಿರ್ತದೆ. ಅಂದ ಚಂದ ಎಲ್ಲನೂ ಕೂಡ ಇವ್ರು ಚೆನ್ನಾಗಿರುತ್ತೆ. ಹಾಗೆ ಬುದ್ಧಿಶಕ್ತಿನೂ ಚೆನ್ನಾಗಿರುತ್ತೆ, ಜ್ಞಾನಶಕ್ತಿನೂ ಚೆನ್ನಾಗಿರ್ತದೆ. ಇವ್ರು ಅಂದ್ಕೊಂಡಿದ್ದನ್ನ ಮಾಡುವಂತ ಕೆಪಾಸಿಟಿ ಇವ್ರಿಗೆ ಇರುತ್ತೆ. ಯಾಕಂದ್ರೆ ಶುಕ್ರನ ಕೂಡ ಇವ್ರ ಬಗ್ಗೆ ತುಂಬಾ ಚೆನ್ನಾಗಿ ಇವ್ರ ಮೇಲೆ ಒಲವನ್ನು ತೋರೋದ್ರಿಂದ ಇವರು ಅಂದಾನೂ ಇರ್ತಾರೆ, ಚಂದಾನೂ ಇರ್ತಾರೆ, ಶುಕ್ರನ ಕೃಪಾಕಟಾಕ್ಷನ ಇರುತ್ತೆ, ಅಲಂಕಾರ ಇರುತ್ತೆ, ಲಕ್ಸುರಿ ಇರ್ತದೆ, ಅಂತಂದ್ರೆ ವೈಭವ ಇರುತ್ತೆ. ಹಾಗೆ ಆಧ್ಯಾತ್ಮಿಕ ಚಿಂತರು ಕೂಡ ಅವರು. Very rare combination. ಇಂಥ ಎಲ್ಲ ಒಳ್ಳೆ ಗುಣಗಳು ಇವರಲ್ಲಿ ಸೇರುವಂಥದ್ದು, ಈ ಮೀನರಾಶಿಯವ್ರಿಗೆ ಸೇರುವಂಥದ್ದು ವೆರಿ ರೇರ್ ಇದು. ಸೊ ಎಲ್ಲನೂ ಸೇರಿರ್ತದೆ. ಇವ್ರು ಯಾವುದೇ ಒಂದು ವಿಚಾರ ತೆಗೆದುಕೊಂಡ್ರು ಕೂಡ ತುಂಬ ಚೆನ್ನಾಗಿ ಓದ್ತಾರೆ, ತುಂಬ ಚೆನ್ನಾಗಿ ತಿಳ್ಕೊತಾರೆ, ಅದನ್ನ ಜೀವನದಲ್ಲಿ ಪರಿಪಾಲನೆ ಮಾಡ್ತಾ ಹೋಗ್ತಾ ಇರ್ತಾರೆ. ಜೀವನದಲ್ಲಿ ಬರುವಂಥ ಎಂಥ ಕಷ್ಟ ಸಂಕಷ್ಟ ಬಂದರೂ ಕೂಡ ಗೆಲ್ಲುವಂಥ ತಾಕತ್ತು ಚಾಕಚಾಕ್ಯತೆ ಇವರಲ್ಲಿರುತ್ತೆ. ಯಾಕೆಂತಂದ್ರೆ ಗುರು ಜ್ಞಾನ ಕೊಡ್ತಾ ಇರ್ತಾನೆ, ಬುಧ ಬುದ್ಧಿ ಕೊಡ್ತಾ ಇರ್ತಾನೆ, ಶುಕ್ರ ಬೇಕಾಗಿರುವಂಥ ಒಂದು ಅಟ್ರಾಕ್ಷನ್ ಅನ್ನ ಕೊಟ್ಬಿಟ್ಟಿರ್ತಾನೆ. ಯಾರನ್ನ ಬೇಕಾದ್ರೂ ಅಟ್ರಾಕ್ಟ್ ಮಾಡ್ಕೊಳ್ತಾರೆ, ಎಂಥ ಕೆಲಸ ಬೇಕಾದ್ರೂ ಮಾಡ್ಕೊಳ್ತಾರೆ. ಸಾಧಾರಣವಾಗಿ ಜಾಸ್ತಿ ಮಾತಾಡ್ತಾರಾ? ಇಲ್ಲ, ಕಡಿಮೆನೆ ಮಾತಾಡೋಂಥದ್ದು. ಆದ್ರೆ ಇವ್ರು ಮಾತಾಡೋಂಥದ್ದೆಲ್ಲ ಹೆಂಗಿರುತ್ತೆ ಅಂದ್ರೆ ತೂಕವಾಗಿರುತ್ತೆ, ಬಹಳ ತೂಕ ಮಾಡಿ ಅಳತೆ ಮಾಡಿ ತೂಕ ಮಾಡಿ ಕೊಟ್ಟಂಗಿರುತ್ತೆ. ಇವ್ರು ಮಾತಾಡಿದ್ಮೇಲೆ, ಇವ್ರ ವಿಚಾರ ಹೇಳಿದ್ಮೇಲೆ ಯಾರು ಕೂಡ ಅಷ್ಟು ಈಸಿಯಾಗಿ ತೆಗೆದಾಕಕ್ಕಾಗೋದಿಲ್ಲ ಅವ್ರಿಗೆ.
ಯಾರು ಕೂಡ ಇವರಿಗೆ ತೆಗೆದಾಕಕ್ಕಾಗೋದಿಲ್ಲ. ಇವ್ರು ಏನೇ ಮಾಡಿದ್ರು ಕೂಡ ಪ್ಲಾನ್ A, B, C ಅಂತ ಮೂರು ಇಟ್ಕೊಂಡಿರ್ತಾರೆ. ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಮೂರು ಥರ ಪ್ಲಾನ್ ಮಾಡಿರ್ತಾರೆ. ಹೆಂಗೆ ಅಂತಾರೆ, ಇದು ಫೇಲ್ ಆದರೆ ಅದು, ಅದು ಫೇಲ್ ಆದರೆ ಇದು, ಅಂತೂ ಈ ಕೆಲಸ ಆಗಲೇಬೇಕು ಅನ್ನುವಂಥದ್ದು ಇರುತ್ತೆ. ಇವ್ರಿಗೆ ಶುಕ್ರ ಉಚ್ಚದಲ್ಲಿ ಇದ್ರೂ ಕೂಡ ಇವರು ಅನವಶ್ಯಕವಾಗಿ ಏನನ್ನು ಕೂಡ ಖರ್ಚು ಮಾಡಕ್ಕೆ ಹೋಗೋದಿಲ್ಲ. ಯೋಚನೆ ಮಾಡಿ ಖರ್ಚು ಮಾಡ್ತಾರೆ. ಅನವಶ್ಯಕವಾಗಿ ಇದೆಲ್ಲಪ್ಪ ಚೆನ್ನಾಗಿದೆಲ್ಲ ದುಡ್ಡು ಅಂತ ಅಂದ್ಬಿಟ್ಟು ಅನವಶ್ಯಕವಾಗಿ ಏನೂ ಖರ್ಚು ಮಾಡಕ್ಕೆ ಹೋಗಲ್ಲ. ನೋ ವೇಸ್ಟ್, ವೇಸ್ಟ್ ಖರ್ಚುಗಳನ್ನು ಮಾಡಲ್ಲ. ಏನಕ್ಕೆ ಬೇಕಾಗುತ್ತೋ ಅದಕ್ಕೆ ಮಾತ್ರ ಬೇಕೇ ಬೇಕು, ಇದು ಮಾಡಲೇಬೇಕು, ಇದನ್ನು ತಗೊಳ್ಳೇಬೇಕು, ಇದನ್ನು ಪಡಿಲೇಬೇಕು, ಇದನ್ನು ಅನುಭವಿಸಲೇಬೇಕು, ಅದಕ್ಕೆ ಕೊಡ್ತಾರೆ. ಸುಮ್ಮನೆ ಖರ್ಚು ಮಾಡ್ಕೊಳ್ಳೋದು, ದೌಲತ್ತು ತೋರಿಸ್ಕೊಳ್ಳೋದು ಮಾಡೋದು ಅದೆಲ್ಲ ಇವರು ಮಾಡೋದೇ ಇಲ್ಲ. ಹಾಗೇನೆ ಇವ್ರಿಗೆ ಇನ್ನೊಂದು ವಿಶೇಷ ಗುಣಗಳಲ್ಲಿ ಏನೇನಿರುತ್ತೆ ಅಂತಂದ್ರೆ, ಯಾರ ಜೊತೆನೂ ಜಾಸ್ತಿ ಜಗಳಕ್ಕೆ ಹೋಗೋದಿಲ್ಲ ಅವರು. ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಇರ್ತಾರೆ. ಬಟ್ ಜಗಳಕ್ಕೆ ಅಂತ ಬಂದಾಗ ಯಾರು ಬಂದಾಗ ಒಂದಕ್ಕೆ ಎರಡು ಸಲ ಮೂರು ಸಲ ವಾರ್ನಿಂಗ್ ಕೊಡ್ತಾರೆ. ಆಮೇಲೆ ಬಂದ ಮೇಲಿಂದ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಅವರು. ಸರಿಯಾಗಿ ಬುದ್ಧಿ ಕಲಿಸುವಂಥ ಕೆಪಾಸಿಟಿ ಯಾಕೆ ಮೂರು ಇದೆ ಅವ್ರಿಗೆ. ಶುಕ್ರನ ವೀರ್ಯನೂ ಇದೆ, ಗುರುವಿನ ಜ್ಞಾನನೂ ಇದೆ, ಬುಧನ ಬುದ್ಧಿಶಕ್ತಿನೂ ಮೂರು ಇದೆ ಅವ್ರಿಗೆ. ನೋಡೋಕೆ ಒಳ್ಳೆ ಬಿಲ್ಟು, ನೋಡೋಕೆ ಸಖತ್ತಾಗಿರ್ತಾರೆ, ಚೆನ್ನಾಗಿರ್ತಾರೆ, ವೆಲ್ ಬಿಲ್ಟ್ ಬಾಡಿ ಇರುತ್ತೆ, ಚೆನ್ನಾಗಿರುತ್ತೆ. ಬಂದವ್ರಿಗೆ ಹೇಳ್ತಾರೆ, ಸಾಧಾರಣ ಇವ್ರು ಜಗಳಕ್ಕೆ ಹೋಗೋಂತಾರಲ್ಲ, ಕಾಮಾಗಿ ಕೂಲಾಗಿ ಕಂಪೋಸ್ಡ್ ಆಗಿರ್ತಾರೆ. ಬಟ್ ಬಂದರೆ ಮಾತ್ರ ಬಿಡೋದಿಲ್ಲ, ವಿಚಾರಿಸ್ಕೊಳ್ತಾರೆ, ಏನು ಬೇಕೋ ಅದನ್ನು ನೋಡೇ ನೋಡ್ತಾರೆ, ಒಂದು ಕೈ ನೋಡೇ ಬಿಡ್ತಾರೆ. ಓಕೆ, ಇವರು ಯಾವತ್ತೂ ಕೂಡ ಮತ್ತೊಬ್ರು ತಾನು ಉದ್ಧಾರ ಆಗಬೇಕು ಅಂತ ಅಂದ್ಬಿಟ್ಟು ಮತ್ತೊಬ್ಬರನ್ನ ತುಳಿಯುವಂಥ ಕೆಲಸ ಮಾಡೋದೇ ಇಲ್ಲ. ತಾನು ಉದ್ಧಾರ ಆಗಬೇಕು ಅಂತಂದ್ಬಿಟ್ಟು ಮತ್ತೊಬ್ಬರನ್ನ ತುಳಿದು ಇವ್ರ ಮೇಲೆ ಬರುವಂಥ ಬುದ್ಧಿ ಇವ್ರಿಗೆ ಇಲ್ಲವೇ ಇಲ್ಲ. ಏನೇ ಆದರೂ ಕೂಡ ಇವರೇ ಕಷ್ಟಪಡ್ತಾರೆ, ಇವರೇ ಪಡೀತಾರೆ. ಜೀವನದಲ್ಲಿ ಎಂಥ ಕಷ್ಟ ಪಟ್ಟರು ಕೂಡ ಇವ್ರೇನು ಮಾಡ್ತಾರೆ, ಭಗವಂತ ನನಗೆ ಜ್ಞಾನಶಕ್ತಿ ಕೊಟ್ಟಿದ್ದಾನೆ, ಭಗವಂತ ನನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಭಗವಂತ ನನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನೆ, ಭಗವಂತ ನನಗೆ ಅವಕಾಶ ಕೊಟ್ಟಿದ್ದಾನೆ, ಹಾಗಾಗಿ ಇದಿಷ್ಟನ್ನು ಬಳಸ್ಕೊಂಡು ನಾನು ಬೆಳಿಬೇಕು, ಕಷ್ಟಪಡಬೇಕು, ಜೀವನದಲ್ಲಿ ನನಗೆ ಬೇಕಾದದ್ದನ್ನು ನಾನು ಪಡಿಬೇಕು ಅನ್ನೋಂಥ ಮನೋಭಾವ ಇರುವಂಥವ್ರು ಇವರು. ಇವರಿಗೆ ಆಧ್ಯಾತ್ಮಿಕ ಮತ್ತು ಪಾರಂಪರೆ ಮತ್ತು ದೈವ ಇದರ ಬಗ್ಗೆ ವಿಶೇಷವಾದಂಥ ಒಲವಿರುತ್ತೆ. ಒಂದು ಸ್ಪಿರಿಚುಯಾಲಿಟಿ ಆಗಿರ್ಬೋದು, ತನ್ನ ವಂಶಪಾರಂಪರ್ಯ ಅಂದರೆ ಒಂದು ಸಂಸ್ಕೃತಿಯ ಪರಂಪರತೆ ಏನಿರುತ್ತಲ್ಲ ಅದ್ರ ಬಗ್ಗೆ ವಿಶೇಷವಾದ ಅಭಿಮಾನ ಇರುತ್ತೆ. ಅದ್ರ ಬಗ್ಗೆ ಅವ್ರಿಗೆ ಸದಾ ಒಂದು ಒಲವು ಇದ್ದೇ ಇರ್ತದೆ, ಏನಾದ್ರು ಒಂದು ಒಳ್ಳೆಯದನ್ನು ಮಾಡಲೇಬೇಕು ಅಂತ ಇರುತ್ತೆ. ಮತ್ತೊಂದು ಸತ್ಯಪಾಲಕರು, ಏನೇ ಮಾಡಿದ್ರು ಎಂಥದೇ ಮಾಡಿದ್ರು ಕೂಡ ಇವರು ಸತ್ಯವನ್ನು ಬಿಟ್ಟು ಆಚೆ ಹೋಗುವಂಥ ವ್ಯಕ್ತಿಗಳಲ್ಲ. ವೆರಿ ರೇರ್ ಕೇಸ್. ಇವರೆಲ್ಲ ಸತ್ಯಪಾಲಕರಾಗಿರ್ತಾರೆ, ಸತ್ಯವನ್ನು ಪಾಲನೆ ಮಾಡ್ತಾನೆ ಇರ್ತಾರೆ. ಮತ್ತೆ ಯಾವತ್ತೂ ಕೂಡ ಹಿಂಸೆ ಮಾಡುವಂಥದ್ದು, ಮತ್ತೊಬ್ಬರಿಗೆ ತೊಂದರೆ ಕೊಡುವಂಥದ್ದು, ಮತ್ತೊಬ್ರಿಗೆ ಬೈಯುವಂಥದ್ದು, ಮತ್ತೊಬ್ಬರ ಮೇಲೆ ಶಾಪ ಹಾಕುವಂಥದ್ದು, ಮತ್ತೊಬ್ಬರನ್ನ ಕಂಡು ಹೊಟ್ಟೆ ಉರ್ಕೊಳ್ಳೋದು, ಇದು ಯಾವುದು ಇವ್ರಿಗಿರೋದಿಲ್ಲ. ಯಾಕಂದರೆ ಇವರಿಗೆ ಆ ಗುರುವಿನ ಬಲ, ಜ್ಞಾನ ಇರುತ್ತಲ್ಲ, ಸೊ ಹಾಗಾಗಿ ಇವರಿಗೆ ದೈವ ಬಲ ತುಂಬ ಚೆನ್ನಾಗಿರ್ತದೆ. ದೈವ ಬಲ ಇರುತ್ತೆ, ಆಧ್ಯಾತ್ಮಿಕ ಬಲ ಇರುತ್ತೆ. ಹಾಗಾಗಿ ಇವರು ಸದಾ ಒಂದು ಆಧ್ಯಾತ್ಮಿಕ ಚಿಂತಕರು ಆಗಿರ್ತಾರೆ ಮತ್ತು ಪ್ರಪಂಚಕ್ಕೆ ಬಹಳ ಉಪಯೋಗಕಾರಿಯಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದ್ರಲ್ಲಿ ಬಹಳ ಇಷ್ಟಪಡ್ತಾರೆ. ಮತ್ತೊಂದೇನಂತಾರೆ, ಇವರು ಯಾವ ಕಲೆ ಆದರೂ ತಗೊಳ್ಳಿ, ಎಲ್ಲ ಕಲೆಯಲ್ಲೂ ಕೂಡ ಅವರು ಒಂದು ಇದನ್ನ ಎಕ್ಸ್ಪರ್ಟೈಸನ್ನು ಪಡೀತಾರೆ. ಇವರು ಒಂದು ಕಡೆ ಶಾಸ್ತ್ರ, ಮತ್ತೊಂದು ಕಡೆ ಶಸ್ತ್ರ, ಎರಡನ್ನೂ ಬಳಸುವಂಥ ಪ್ರವೀಣರಾಗಿರ್ತಾರೆ ಇವರು.
ಇವರು ಹಣವನ್ನು ಯಾವುದಕ್ಕೆ ಖರ್ಚು ಮಾಡ್ತಾರೆ ಅಂತಂತಂದ್ರೆ ವಿದ್ಯೆಗಳನ್ನ ಕಲಿಯೋದಕ್ಕೋಸ್ಕರ ಖರ್ಚು ಮಾಡ್ತಾ ಹೋಗ್ತಾರೆ. ಇವರಿಗೆ ಕಲಿಬೇಕು ಅನ್ನೋಂಥ ಹಂಬಲ ಸದಾ ಇರುತ್ತೆ. ಸದಾ ಒಂದಲ್ಲ ಒಂದು ವಿದ್ಯೆಯನ್ನ ಕಲಿತಾನೆ ಇರ್ತಾರೆ, ಸದಾ ಒಂದಲ್ಲ ಒಂದು ಕಲೆಯನ್ನ ಕಲಿತಾನೆ ಇರ್ತಾರೆ, ಬೆಳಿತಾನೆ ಇರ್ತಾರೆ. ಹಾಗಾಗಿ ಇವ್ರದ್ದು ವಿಶೇಷವಾದಂಥ ಒಂದು ರಾಶಿ ಅಂತಾನೆ ಹೇಳ್ಬೋದು. ಇವರಿಗೆ ಏನು ಅಂತಂತಂದ್ರೆ ಹೊಸ ಹೊಸ ಐಡಿಯಾಗಳು ಬರ್ತಾನೆ ಇರ್ತದೆ, ಹೊಸ ಹೊಸ ಐಡಿಯಾಗಳು ಬರ್ತಾನೆ ಇರ್ತದೆ. ಎಂಥ ವೈರಿ ಬಂದರೂ ಕೂಡ ಆ ವೈರಿಯನ್ನ ಇವರು ಹೊಸ ಐಡಿಯಾದಿಂದ ಅವರನ್ನ ಹೆಂಗೆ ಗೆಲ್ಲಬಹುದು ಅಂತ ಅನ್ನೋದನ್ನ ಪ್ಲಾನ್ ಮಾಡಿ ಗೆದ್ದು ಬಿಡ್ತಾರೆ. ಎಂಥ ವೈರಿಗಳನ್ನ ಬೇಕಾದ್ರೂ ಗೆಲ್ಲುವಂಥ ತಾಕತ್ತು ಇವ್ರಿಗೆ ಇರ್ತದೆ. ಹಾಗೇನೆ ಒಂದೇ ಸಂದರ್ಭದಲ್ಲಿ 2-3 ಕೆಲಸಗಳನ್ನು ಮಾಡುವಂಥ ಸಾಮರ್ಥ್ಯ ಇವರಿಗಿದ್ದೇ ಇರ್ತದೆ. ಹಾಗಾಗಿ ಇವ್ರನ್ನ ಚೆಕ್ ಮಾಡಿ ನೋಡಿ, ಮೀನ ರಾಶಿ ಇರುವಂಥವ್ರು ಯಾವತ್ತೂ ಕೂಡ ಒಂದೇ ಕೆಲಸ ಮಾಡ್ಕೊಂಡಿರೋದಿಲ್ಲ, 2-3 ಕೆಲಸಗಳನ್ನ ಮಾಡ್ತಾ ಇರ್ತಾರೆ. 2-3 ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡೋ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಎಲ್ಲ ಕೆಲಸ, ಯಾವ ಕೆಲಸ ಮಾಡಿದ್ರು ಕೂಡ ಎಲ್ಲ ಕೆಲಸಕ್ಕೂ ಕೂಡ ಅವರು ನ್ಯಾಯವನ್ನು ಒದಗಿಸ್ತಾರೆ. ಈ ಕೆಲಸ ಮಾಡಿ ಇದ್ರಲ್ಲಿ ಪಡ್ಕೊಂಡು ಆ ಕೆಲಸ, ಯಾವ ಕೆಲಸ ತಗೊಂಡ್ರು ಕೂಡ ಅದಕ್ಕೆ ನ್ಯಾಯವನ್ನು ಒದಗಿಸುವಂತಹ ಒಂದು ಮನಸ್ಸು ಇರುವಂಥವ್ರು ಈ ಮೀನರಾಶಿಯವರು. ಹಾಗೇನೆ ಇವ್ರಿಗೇನಾದ್ರು ಸ್ವಲ್ಪ ತೊಂದರೆ ಗಿಂದ್ರೆ ಅಂತ ಬಂದಿದ್ದಾರೆ ಆರೋಗ್ಯದಲ್ಲಿ ಅಂತಂದಾಗ ಇವರ ಪಾದ ಸ್ವಲ್ಪ ಎಡವಟ್ಟು ಆಗುವಂಥದ್ದು ಇರಬಹುದು. ಅದು ಬಿಟ್ಟರೆ ಇವರು ಯಾವ್ಯಾವ ಕೆಲಸದಲ್ಲಿರ್ಬೋದು, ಇವರು ಬಂದ್ಬಿಟ್ಟು ಒಂದು ಒಳ್ಳೆ ಟೀಚರ್ ಆಗಿರ್ಬೋದು ಅಥವಾ ಒಳ್ಳೆ ಯೋಗ ಟೀಚರ್ ಆಗಿರ್ಬೋದು, ಹಾಗೇನೆ ಹೀಲರ್ ಕೂಡ ಆಗಿರ್ಬೋದು, ಹಾಗೆ ಮಿಲಿಟ್ರಿಲೂ ಕೂಡ ಇರ್ಬೋದು, ಹಾಗೆ ರಿಸರ್ಚನ್ನು ಕೂಡ ಮಾಡುವಂಥದ್ದು ಇವರಿಗೆ. ಯಾಕಂತಂದರೆ ಆ ಜ್ಞಾನದ ಒಂದು ಅರಿವು ಬಹಳ ಚೆನ್ನಾಗಿರುತ್ತೆ. ಹೀಗಾಗಿ ಇವರು ವಿಶೇಷವಾದಂಥ ಒಂದು ರಾಶಿ ಈ ಮೀನರಾಶಿ. ಹೇಳ್ಕೋಬೇಕು ಅಂತಂದರೆ ನಂದು ಮೀನರಾಶಿನ ಆಲ್ಮೋಸ್ಟ್ ಅಲ್ಲೆಲ್ಲ ಇದರಲ್ಲಿ ಏನು ಹೇಳಿದ್ರಲ್ಲ ಆ ಗುಣಗಳೆಲ್ಲನೂ ನನಗೆ ಹೊಂದಾಣಿಕೆ ಆಗ್ತಾ ಹೋಗುತ್ತೆ. ಅಸ್ಟ್ರಾಲಜಿ ಕಲಿಯೋಕ್ಕಿಂತ ಮುಂಚೆ ಏನು ನಾನು ಯಾಕೆ ಹಿಂಗೆ, ನಾನು ಯಾಕೆ ಹಿಂಗೆ ಅಂತ ಯೋಚನೆ ಮಾಡ್ತದೆ. ಯಾಕಂದರೆ ನನಗೆ ಒಂದಲ್ಲ ಒಂದು ಕಲೆಗಳನ್ನು ಕಲಿಯುವಂಥದ್ದು, ಅದು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಯಾರಿಗೂ ತೊಂದರೆ ಕೊಡದೇ ಇರೋಂಥದ್ದು. ನನಗೇನು ಬೇಕಾಗಿದೆ ಅದನ್ನು ನಾನು ಕಷ್ಟಪಟ್ಟು ಪಡೆಯುವಂಥ ಬುದ್ಧಿ ನಂದು. ಎಲ್ಲವನ್ನು ಬಂದಾಗ ಈಗ ಅಫ್ಕೋರ್ಸ್ ಯಾವಾಗ ಅಸ್ಟ್ರಾಲಜಿ ಎಲ್ಲ ಕಲಿಯೋಕ್ಕೆ ಶುರು ಮಾಡಿ ಮಾಡ್ತಾ ಹೋದಾಗ, ಹಾಂ ಹೌದಾ ನಂದು ಮೀನ ರಾಶಿ ಅಲ್ವಾ, ಮೀನ ರಾಶಿ ಉತ್ತರ ಭಾದ್ರ ಎರಡನೇ ಪಾದ ನಂದು, ಹೌದಲ್ವಾ, ಕರೆಕ್ಟಾಗಿದೆಯಲ್ಲ, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ನಂದು ಹಂಗೇನೆ ವಿದ್ಯೆಗಳನ್ನು ಕಲಿತಾ ಹೋಗುವಂಥದ್ದು, ಜನಗಳ ಒಳ್ಳೆಯದನ್ನು ಮಾಡ್ತಾ ಹೋಗುವಂಥದ್ದು. ಅನೇಕ ಕಲೆಗಳನ್ನು ಕಲ್ತಿದ್ದೀನಿ. ಎಷ್ಟು ಕಲೆಗಳನ್ನು ಕಲ್ತಿದ್ದೀನಿ ಅಂತಾರೆ ನನ್ನ ಆಫೀಸಲ್ಲಿ ಬಂದವ್ರು ನೋಡಿದೋ ಸರ್ಟಿಫಿಕೇಟ್ ನೋಡ್ಬಿಟ್ಟು ಏನು ಗುರುಗಳು ಇಷ್ಟೊಂದು ಸರ್ಟಿಫಿಕೇಟ್ಸು ಅಂತಂತಾರೆ. ಇವತ್ತಿಗೂ ಇದೆ. ನಾನು ಅದೇ ಹೇಳ್ತಾ ಇರ್ತೀನಲ್ಲ, ನನ್ನ ಕೊನೆ ಉಸಿರು ಇರೋ ತನಕನೂ ಏನಾರು ಒಂದಲ್ಲ ಒಂದು ಕಲಿತಾನೆ ಇರ್ತೇನೆ, ಬೆಳಿತಾನೆ ಇರ್ತೇನೆ, ಜನಗಳ ಜೊತೆ ಇದನ್ನು ಹಂಚ್ಕೊಳ್ತಾನೆ ಹೋಗ್ತಾ ಇರ್ತೇನೆ, ಜನಗಳನ್ನು ಕೂಡ ಬೆಳೆಸುವಂಥ ಒಂದು ಸ್ವಭಾವ ನನ್ನಲ್ಲಿದೆ. ಹಾಗೆ ಆಧ್ಯಾತ್ಮಿಕತೆ ಖಂಡಿತವಾಗಿದೆ, ಪಾರಂಪರಿಕ ನಮ್ಮ ಸನಾತನ ಧರ್ಮ ಅಂತಂದರೆ ನನಗೆ ನನ್ನದೇ ಆದಂಥ ಒಂದು ಒಂದು ಹೇಳಬೇಕು ಅಂತಂದರೆ ಒಂದು ಒಲವು, ಹಾಗೆ ನಮಗಿನ ದೊಡ್ಡದಿನ್ಯಾವುದಿದೆ ಅನ್ನುವಂಥದ್ದು ಒಂದು ಇದೆ. ಯಾಕಂದರೆ ಪ್ರಪಂಚದಲ್ಲಿರುವಂಥ ಯಾವುದೇ ಮತಗಳನ್ನು ತೆಗೆದುಕೊಂಡ್ರೂ ಕೂಡ ಅದರ ಮೂಲ ಬಂದ್ಬಿಟ್ಟು ನಮ್ಮ ಸನಾತನ ಧರ್ಮದಿಂದ ಹೋಗಿರೋದು. ಅದನ್ನು ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಯಾರಿಗೆ ಎಷ್ಟು ಏನು ಹೆಂಗೆ ತಿಳಿಸ್ಬೇಕೋ ಆ ಥರ ವಿಚಾರಗಳನ್ನ ತಿಳಿಸ್ತಾ ಇರ್ತೇನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇರ್ತಾರೆ, you should feel proud about your ಕಲ್ಚರ್ ಅಂತ ಅಂದ್ಬಿಟ್ಟು. ಸೊ ನನ್ನ ಪರಂಪರೆಯ ಬಗ್ಗೆ, ನನ್ನ ಸಂಸ್ಕೃತಿಯ ಬಗ್ಗೆ, ನನ್ನ ಆಚಾರ ವಿಚಾರಗಳ ಬಗ್ಗೆ ನನಗೆ ಗರ್ವ ಇರಬೇಕು ಅಂತ ಹೇಳ್ತಾರೆ. ಸೊ ಅದಿದೆ, ಆದರೆ ಅದನ್ನು ತೋರಿಸ್ಕೊಳಕ್ಕೆ ಹೋಗಲ್ಲ ನಾನು. ಯಾರೋ ಏನೋ ಬಂದು ಹೇಳಿದ್ರೆ ಆಯಿತು ಬಿಡಪ್ಪ, ಯಾಕೆ ನನಗೆ ಜಗಳ ಮಾಡೋಂಥದ್ದು ಹೊಡೆದಾಡೋದು ಬರೋದು ಇಲ್ಲ, ಬಟ್ ಬಂದಾಗ ಬಿಡೋಲ್ಲ, ಎಲ್ಲ ಇದೆ. ಹಾಗಾಗಿ ಮೀನ ರಾಶಿಯವರಲ್ಲಿ ಎಚ್ಚರಿಕೆ ತಗೋಬೇಕಾಗಿರೋದು ಎಲ್ಲಿ? ಆದಷ್ಟು ನಾವೇನು ಜಗಳ ಗಿಗ್ಲಿಕ್ಕೆ ಹೋಗಲ್ಲ, ಬಟ್ ಬಂದರೆ ಬಿಡೋಲ್ಲ, ವಿಚಾರಿಸ್ಕೊಂಡ್ಬಿಡ್ತೀವಿ, ನೋಡ್ಕೊಳ್ತೀವಿ. ಎಲ್ಲಿ ಸ್ವಲ್ಪ ಪಾದದ ಬಗ್ಗೆ ಅನಾರೋಗ್ಯದಲ್ಲಿ ಪಾದ ಅದೊಂದು ಸ್ವಲ್ಪ ನೋಡ್ಕೊಳ್ಳೋಣ, ಚೆನ್ನಾಗಿ ನೋಡ್ಕೊಳ್ಳೋಣ. ಅದು ಬಿಟ್ಟರೆ ಆ ದೈವವನ್ನು ನಂಬಿದವ್ರಿಗೆ ದೈವ ಯಾವತ್ತೂ ಕೈ ಬಿಡೋದಿಲ್ಲ. ಹಾಗಾಗಿ ನಾವು ದೈವವನ್ನು ನಂಬ್ತಾ ಹೋಗೋಣ, ಮಾಡೋಣ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.